ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿಯೇ, ರಕ್ಷಿಸು ಭುವನೇಶ್ವರಿಯೇ. ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ತಾಯಿ ಕರುಣಾಮಯಿಯೇ, ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿಯೇ, ರಕ್ಷಿಸು ಭುವನೇಶ್ವರಿಯೇ. ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ತಾಯಿ ಕರುಣಾಮಯಿಯೇ. ಧನಿಕರಿಗೇಕೆ ಈ ಮಹದಾಸೆ, ನೆನೆಯುವ ಮನದಲ್ಲಿ ನೀ ನಿಂತಿರುವೆ. ಧನಿಕರಿಗೇಕೆ ಈ ಮಹದಾಸೆ, ನೆನೆಯುವ ಮನದಲ್ಲಿ ನೀ ನಿಂತಿರುವೆ. ತಾಯಿ ಕರುಣಾಮಯಿಯೇ, ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿಯೇ. ಧನಿಕರಿಗೇಕೆ ಈ ಮಹದಾಸೆ, ನೆನೆಯುವ ಮನದಲ್ಲಿ ನೀ ನಿಂತಿರುವೆ. ಧನಿಕರಿಗೇಕೆ ಈ ಮಹದಾಸೆ, ನೆನೆಯುವ ಮನದಲ್ಲಿ ನೀ ನಿಂತಿರುವೆ. ತಾಯಿ ಕರುಣಾಮಯಿಯೇ, ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿಯೇ, ರಕ್ಷಿಸು ಭುವನೇಶ್ವರಿಯೇ.
ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ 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 ನೀ ಜನಿಸಿ ದೀನರ ಉಳಿಸು.
ರಾಜ್ಯ ಮಟ್ಟದ ಸಂಗೀತ ಗಾಯನ ಸ್ಪರ್ಧೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿರುವ ನನ್ನ ಆತ್ಮೀಯ ಸ್ನೇಹಿತ ರಾಜೇಂದ್ರನಿಗೆ ನಮ್ಮೂರಿನ ಗಣ್ಯರಿಂದ ಸನ್ಮಾನ ಮಾಡುತ್ತಿರುವುದು ನನಗೇ ಸನ್ಮಾನ ಮಾಡಿದಷ್ಟು ಸಂತೋಷವಾಗುತ್ತಿದೆ.
ಈ ಜಗವೇ ಒಂದು ನಾಟಕ ಮಂದಿರ, ಇಲ್ಲಿ ನಾವು ನೀವುಗಳು ಪಾತ್ರಧಾರಿಗಳು. ಈ ಜಗವೇ ಒಂದು ನಾಟಕ ಮಂದಿರ, ಇಲ್ಲಿ ನಾವು ನೀವುಗಳೇ ಪಾತ್ರಧಾರಿಗಳು. ನಮ್ಮೊಳಗೊಬ್ಬ ಆಡಿಸುವ ಸೂತ್ರಧಾರನಿದ್ದಾನೆ, ನಮ್ಮೊಳಗೊಬ್ಬ ಆಡಿಸುವ ಸೂತ್ರಧಾರನಿದ್ದಾನೆ, ಅವನು ಆಡಿಸಿದಂತೆ ಆಡುವ ಪಾತ್ರಧಾರಿಗಳು ನಾವು ನೀವುಗಳಷ್ಟೇ. ಈ ಅಂತಿಮ ಸತ್ಯವನ್ನು ತಿಳಿದುಕೊಂಡು ಆ ಸೂತ್ರಧಾರನ ಪಾದಾರವಿಂದಗಳಿಗೆ ನಮನಗಳನ್ನು ಮಾಡುತ್ತಾ, ಜ್ಞಾನದ ಅಧಿದೇವತೆಯಾದ ಸರಸ್ವತಿಯ ಪಾದ ಚರಣ ಕಮಲಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರು ಹಾಗೂ ಈ ವೇದಿಕೆಯ ಮುಂಭಾಗದಲ್ಲಿರುವ ಕಲಾ ರಸಿಕ ಪ್ರೇಕ್ಷಕ ಬಂಧುಗಳಿಗೆ ನನ್ನ ವಂದನೆಗಳು ಹಾಗೂ ಅಭಿವಂದನೆಗಳು. ರಾಜ್ಯ ಮಟ್ಟದ ರಾಜ್ಯ ಮಟ್ಟದ ಹಾಡುಗಾರಿಕೆ ಸ್ಪರ್ಧೆಯಲ್ಲಿ ಇಡೀ ರಾಜ್ಯಕ್ಕೆ ಪ್ರಥಮ ಪ್ರಶಸ್ತಿಯನ್ನು ತಂದಿರುವ ಈ ಊರಿನ ಯುವ ಗಾಯಕ ರಾಜೇಂದ್ರ ಅವರಿಗೆ ನನ್ನ ಶುಭಾಶಯಗಳನ್ನು ತಿಳಿಸುತ್ತಾ, ಅವರು ಈ ಕ್ಷೇತ್ರದಲ್ಲಿ ಇನ್ನೂ ಉನ್ನತ ಸಾಧನೆಯನ್ನು ಮಾಡಲಿ, ಕನ್ನಡ ನಾಡು ನುಡಿಗೆ ಕೀರ್ತಿಯ ಪತಾಕೆಯನ್ನು ತರಲಿ ಎಂದು ಹಾರೈಸುತ್ತಾ ನನ್ನ ಎರಡು ಮಾತು ಮುಗಿಸುತ್ತಿದ್ದೇನೆ. ಈಗ ಈ ಸಮಾರಂಭವನ್ನು ಕುರಿತು ರಾಜೇಂದ್ರ ಒಂದೆರಡು ಮಾತಾಡಬೇಕು.
ಪ್ರೇಕ್ಷಕ ಮಹಾಪ್ರಭುಗಳೇ, ಹವ್ಯಾಸಿಯಾಗಿ ಶಾಲಾ ಕಾಲೇಜುಗಳಲ್ಲಿ ಆಡುತ್ತಾ ಒಂದು ಒಪ್ಪತ್ತಿನ ಊಟಕ್ಕೂ ಪರದಾಡುತ್ತಿದ್ದ ನನಗೆ ಎಲ್ಲ ರೀತಿಯಿಂದಲೂ ಸ್ಫೂರ್ತಿ ಸಹಕಾರ ನೀಡಿ ನಾನು ಈ ಸ್ಥಾನಕ್ಕೆ ಬರಲು ಕಾರಣೀಭೂತರಾದಂಥ ನನ್ನ ಆತ್ಮೀಯ ಸ್ನೇಹಿತ ಸುಮಂತ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿದ್ದರೆ ಸಾಕು, ನಮ್ಮ ಗಣ್ಯರ ಆಸೆಯಂತೆ ನಾನು ಸಹ ದೇಶ ವಿದೇಶಗಳಲ್ಲಿ ನಮ್ಮ ಕನ್ನಡತನವನ್ನು ಎತ್ತಿಡಿಯಲು ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಆತ್ಮೀಯ ಸ್ನೇಹಿತನ ಮನದಾಸೆ ನೆರವೇರಲೆಂದು ಆ ಅಹೋಬಲ ನರಸಿಂಹಸ್ವಾಮಿಯನ್ನು ಬೇಡಿಕೊಳ್ಳುತ್ತೇನೆ. ಈ ಸಮಾರಂಭದ ಸವಿ ನೆನಪಿಗಾಗಿ ಅವರ ಕಂಠಸಿರಿಯಿಂದ ಎಂದೂ ಮರೆಯದಂತಹ ಒಂದು ಹಾಡು ಹಾಡಬೇಕೆಂದು ವಿನಂತಿಸುತ್ತೇನೆ. ಕಮಾನ್ ರಾಜೇಂದ್ರ.
ತಾಣವಿದೆ, ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ, ಶಿಲ್ಪಕಲೆಗಳ ತಾಣವಿದೆ, ಭುವನೇಶ್ವರಿಯ ತವರೂರಿಲ್ಲೇ, ಯತಿಗಳ ದಾಸರ ನೆಲೆನಾಡಿಲ್ಲೇ, ಪಾವನ ಮಣ್ಣಿದು ಹಂಪೆಯದು, ಯುಗ ಯುಗ ಹಯ್ಯದ ಕೀರ್ತಿದು, ಕನ್ನಡ ಭೂಮಿ ಕನ್ನಡ ನುಡಿಯು ಕನ್ನಡ ಪ್ರೀತಿ ಎಂದೆಂದು ಬಾಳಲಿ ಸಿರಿಗನ್ನಡ ಗೆಲ್ಗೆ, ಸಿರಿಗನ್ನಡ ಗೆಲ್ಗೆ, ಸಿರಿಗನ್ನಡ ಗೆಲ್ಗೆ.
ಜಗದಲ್ಲಿ ಜಯಬೇರಿ ಬಾರಿಸುತ್ತಿರುವ ಈ ಜಯಸಿಂಹನ ಹೆಸರು ಕೇಳಿದರೆ ಸಾಕು, ನನ್ನ ಕಡು ವೈರಿಗಳ ಕರುಳಲ್ಲಿ ಕಂಪನ ಶುರುವಾಗಲೇಬೇಕು.
ನಿಂತ ನೆಲದ ನನಗೆ ವೈರಿಗಳೆಲ್ಲ ದಶ ದಿಕ್ಕುಗಳ ಕಡೆ ಪಲಾಯನ ಮಾಡಬೇಕು. ಇದು ಈ ಸಿಂಹದ ಮರಿಯ ಗರ್ಜನೆ. ಇದುವರೆಗೂ ಈ ಎಂತೆಂತ ಹದಿನಾದ ಮಹಾರಥರನ್ನೇ ನನ್ನ ಕೈ ಚಳಕದಿಂದ ಕರುನಾಡಿನಿಂದ ಹಾಚಿಗಿಟ್ಟ ಗಂಡಿದೆ ಗಂಡು ಈ ಜಯಸಿಂಹ. ಅಂಥದ್ರಲ್ಲಿ ನನ್ನ ಆತ್ಮೀಯ ಸ್ನೇಹಿತ, ವ್ಯವಹಾರದಲ್ಲಿ ಕಡುವೈರಿಯಾದ ಆ ರವೀಂದ್ರನ ಚಟ್ಟ ಕಟ್ಟಿಸುವುದನೆಷ್ಟರ ಮಾತು ರವೀಂದ್ರ. ವಿಕಾರ ಬುದ್ಧಿಯ ತ್ರಿವಿಕ್ರಮ ಈ ಜಯಸಿಂಹ. ಈ ಜಯಸಿಂಹನ ಮರ್ಮವನ್ನು ಬಲ್ಲವರಾರು ಜಗದೊಳಗೆ? ಜಗದಲ್ಲಿ ನಾನು ಅಂದುಕೊಂಡಿದ್ದೆಲ್ಲ ಆದಾಗಲೇ ಇವನ ವಿಜಯಕ್ಕೆ ವಿರಾಮ. ನನ್ನ ಕಂಪನಿಯನ್ನು ಕಾಲಕಸದಂತೆ ಕಂಡು ಈಗ ಆ ರವೀಂದ್ರನ ಕಂಪನಿಯಲ್ಲಿ ಹಾಡಲು ಒಪ್ಪಿರುವೆಯ ರಾಜೇಂದ್ರ? ನಿನ್ನನ್ನು ಹಾಡು ಹಗಲಲ್ಲಿಯೇ ಹಲಮಾರಿಯ ಬದುಕು ಸಾಗಿಸುವಂತೆ ನಿನ್ನ ಬಾಳಲ್ಲಿ ಬಲೆ ಬೀಸಲಿಲ್ಲ ನಾನು ಸೇಡು ಸಾಧಿಸುವಂತಹ ಜಯಸಿಂಹನೇ ಅಲ್ಲ. ಸಾವಿರದ ಎಂಟುನೂರರ ದಶಕದ ಇತಿಹಾಸ. ಶ್ರೀಶೈಲ ದಂಡಕಾರಣ್ಯದಿಂದ ಗೋ ಸಂರಕ್ಷಕರಾಗಿ ಬಂದು ಚಿತ್ರದುರ್ಗವೆಂಬ ಮಹಾಸಂಸ್ಥಾನದ ನನಿವಳ ಕಟ್ಟಮನೆಯಲ್ಲಿ ನೆಲೆಸಿ ಇಂದು ಶ್ರೀ ಅಹೋಬಲ ನರಸಿಂಹಸ್ವಾಮಿ, ಶ್ರೀ ಕಾದಲಿಂಗೇಶ್ವರ ಸ್ವಾಮಿ ದೇವರ ದೈವ ಪುತ್ರರಾಗಿ ನೆಲೆಸಿ ನಿಂತಿರುವ ನನಿವಳ ಕಟ್ಟಮನೆ ನಾಯಕ ಗೌಡ್ರ ವಂಶದ ಗಂಡಿಗನೇ. ಸೃಷ್ಟಿಕರ್ತ ಸೃಷ್ಟಿಸಿದ ಈ ಪ್ರಕೃತಿಯ ಮಡಿಲಿನಲ್ಲಿ ಮುಗಿಲೆತ್ತರದಲ್ಲಿ ಮಿನುಗುವ ನಕ್ಷತ್ರಗಳು, ಪರ್ವತ ಕಣಿವೆ ಗುಹೆಗಳನ್ನು ಪ್ರತಿನಿಧಿಸುವ ಅಷ್ಟ ಚತುರ್ಭುಜ ದಿಕ್ಕುಗಳು, ಗುಡುಗು ಸಿಡಿಲಿನ ಕೋಲ್ ಮಿಂಚಿನಂತೆ ಬೋರ್ಗರೆಯುವ ಜಲಪಾತಗಳ ಸದ್ದು, ದಗದಗ ನರ್ತಿಸುವ ಕಾಡ್ಗಿಚ್ಚಿಗೂ ಬೆದರದೆ ಬೇಟೆಯೇ ಜನ್ಮ, ಬೇಟೆಯೇ ಉಸಿರು, ಬೇಟೆಯೇ ದೇವರ.
ಎಂದು ಪೂಜಿಸುವ ಬೇಟೆಯಾಡುವ ಬೇಡರನ್ನೇ ಬೇಟೆಯಾಡಲು ಬಂದ ವಿಜಯ ಖಡ್ಗದಿ ಬ್ರಿಟಿಷರ ಶಿರಚ್ಛೇದಿಸಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿ ಈ ಭೂಮಂಡಲದಿ ಮಿಂಚುವ ಮ್ಯಾಸ ನಾಯಕರ ಮಾಣಿಕ್ಯ ಗಂಡುಗಲಿ ರಾಜವೀರ ಮದಕರಿ ನಾಯಕರಿಗೆ ಆ ಕೀರ್ತಿ ಪತಾಕೆಯನ್ನು ಮುಡಿಗೇರಿಸಿ ಚರಿತ್ರೆ ಸೃಷ್ಟಿಸಿದ ಏಳು ಮಲೈಯ ಪುಲಿ ಕಾದಿರಿ ಮಲೆ ಹುಲಿ ಈ ಖಳನಾಯಕ.
ಹಲೋ ಜಯಸಿಂಹ,
ಹಲೋ ರವೀಂದ್ರ, ಏನೋ ಅದೃಷ್ಟವಂತರು ಈ ದುರದೃಷ್ಟವಂತನ ಮನೆ ಬಾಗಿಲಿಗೆ ಬಂದಿರುವಿರಲ್ಲ.
ಇಂದಿನ ದುರದೃಷ್ಟವಂತ ಮುಂದೆ ಅದೃಷ್ಟವಂತನಾಗಬಹುದಲ್ಲವೇ? ಅದೃಷ್ಟ ದುರದೃಷ್ಟ ಅನ್ನುವುದು ಯಾರ ಸೊತ್ತಲ್ಲ ಜಯಸಿಂಹ. ನಾಳೆಯಿಂದ ಹೊಸ ಕಂಪನಿ ಶುರು ಮಾಡುತ್ತಿದ್ದೇನೆ, ಅದಕ್ಕೆ ವಿಶೇಷ ಪಾರ್ಟಿ ಅರೇಂಜ್ ಮಾಡಿದ್ದೇನೆ. ನೀನು ಹಳೆಯ ದೇಶ ಮರೆತು ಬರಲೇಬೇಕು ಜಯಸಿಂಹ.
ಖಂಡಿತವಾಗಿ ಬರುತ್ತೇನೆ ರವೀಂದ್ರ.
ಹಾಗಾದರೆ ನಾಳೆ ಪಾರ್ಟಿಯಲ್ಲಿ ಮೀಟ್ ಮಾಡೋಣ. ಬಹಳಷ್ಟು ಜನ ಫ್ರೆಂಡ್ಸ್ ಕರೆಯಲಿದ್ದಾರೆ. ಹೋಗಿ ಬರ್ತೇನೆ ಜಯಸಿಂಹ.
ಓಕೆ, ಹೋಗಿ ಬನ್ನಿ. ಪೃಥ್ವಿಗೆ ಕೈಗೆಟಕದೆ ಬಾನೆತ್ತರದಲ್ಲಿ ಚಲಿಸುವ ಬಿಳಿ ಮೋಡಗಳನ್ನೆದ್ದು ಕರಿ ಮೋಡಗಳಾಗಿ ಧರೆಗೆ ಮಳೆ ಹನಿಯಾಗಿ ಸುರಿಯುವ ಮುನ್ನ ಗೆದ್ದಲು ಹುಳು ಕಟ್ಟಿದ ಹುತ್ತದ ಕೋಟೆಯ ಒಳಪದರಿನಲ್ಲಿ ಆ ಕಾರ್ಕೋಟಕ ವಿಷ ಕಕ್ಕುವ ಕಾಳಿಂಗ ಸರ್ಪನಿಗೂ ಗೊತ್ತಾಗದ ಹಾಗೆ ಚದುರಿದ ಕೆಂಗಣ್ಣಿನ ಕಣಗಳನ್ನು ತಿಂದು ನೆತ್ತರದಿ ಮೈಗಟ್ಟಿ ಈ ಪೃಥ್ವಿಯನ್ನು ಬಿಗಿದಪ್ಪಿದ ಹಾವುಡದಂತೆ ಕಲಿಯುಗದ ಕಿರಾತಕ ಈ ಜಯಸಿಂಹ. ದ್ವೇಷ ಲೇ ರವೀಂದ್ರ, ಈ ಜಯಸಿಂಹನೊಂದಿಗೆ ದ್ವೇಷ ಮರೆತು ಸ್ನೇಹ ಬೆಳೆಸುವುದು ಒಂದೇ, ಸರ್ಪದ ಜೊತೆ ಸ್ನೇಹ ಬೆಳೆಸುವುದು ಒಂದೇ. ನನ್ನ ಹೃದಯ ಪಂಜರದಲ್ಲಿರಬೇಕಾದ ಆ ಮಾಧವಿ ಎಂಬ ಕೋಗಿಲೆಯನ್ನು ನೀನು ಪಡೆದುಕೊಂಡಾಗಲೇ ನನ್ನ ಹೃದಯದಲ್ಲಿ ಹೊತ್ತಿಕೊಂಡಿದೆ ದ್ವೇಷದ ಕಿಚ್ಚು. ಮಾಧವಿ, ತಿಳಿಯಲು ಬಣ್ಣದಂತ ಮೈ ಕಾಂತಿಯನ್ನು ಪಡೆದು ಕಾಲೇಜಿನ ದಿನಗಳಲ್ಲಿ ನಮ್ಮಂತ ನೂರಾರು ಯುವ ತರುಣರ ಹೃದಯವನ್ನೇ ಭಸ್ಮಗೊಳಿಸಿದ ಅಪ್ರತಿಮ ಚಲುವೆ ಕಣೆ ನೀನು. ಲೇ ರವೀಂದ್ರ, ಆ ರಾಜೇಂದ್ರನ ಕೈವಶವಾಗಿದ್ದನೆಂದು ತಿಳಿದು ಅಂದು ನನ್ನ ಮನೆಗೆ ಬಂದು ಸಿಹಿ ತಿನಿಸಿ ಹೋದೆಯಲ್ಲ, ಆದರೆ ಇವನ್ ಯಾರು? ಸಿಂಹ. ಜಗದಲ್ಲಿ ನಾನು ಅಂದುಕೊಂಡಿದ್ದೆಲ್ಲ ನನಗೆ ಸಿಗಬೇಕು, ನನಗೆ ಸಿಗಬಾರದು, ಮತ್ತಾರಿಗೂ ಸಿಗಬಾರದು. ಅದನ್ನು ಸಿಗದಂತೆ ಮಾಡುವುದೇ ಈ ಜಯಸಿಂಹನ ಸ್ಪೆಷಾಲಿಟಿ. ಅಂದು ನೀ ನನಗೆ ಸಿಹಿ ತಿನಿಸಿ ಹೋದೆ, ಆದರೆ ಇಂದು ನಾನು ನಿನಗೆ ಕಹಿ ಉಣಿಸದೆ ಹೋದರೆ ನಾನು ಸಿಡಿದದ್ದ ಸಿಂಹದ ಮರಿ ಜಯಸಿಂಹನೇ ಅಲ್ಲ.
ನೋಡಿದೆಯಾ ಮಮತಾ, ಸಾಯಂಕಾಲ ಸಂಭ್ರಮದ ಸನ್ನಿವೇಶವನ್ನು? ಅದೋ ಅಲ್ಲಿ ಕೆಂಪಾಗಿರುವ ಆ ದಿನಕರ ಹಗಲು ನರ ಮಾನವರಿಗಾಗಿ ದುಡಿದು ತನ್ನ ಬಿಚ್ಚಿದ ಉಪಕರಣಗಳೆಂಬ ಹೊಂಗಿರಣಗಳನ್ನು ಬಚ್ಚಿಟ್ಟುಕೊಂಡು ಅವನ ಮನೆ ಸೇರಲು ಸಿದ್ಧಗೊಂಡಿಯನು.
ಅಲ್ಲವೇ ಅಲ್ಲ.
ಅಷ್ಟೇ ಅಲ್ಲದೆ ಜಗದ ಜೀವಿಗಳಿಗೆಲ್ಲ ಹೋಗಿ ಬರುವನೆಂಬ ಸಂದೇಶವನ್ನು ಕೆಂಪು ರಂಗಿನ ಕಿರುನಗೆಯೊಂದಿಗೆ ನಗೆ ಸೂಸುತ್ತಾ ತನ್ನ ತಾಯಿ ಮಡಿಲಿಗೆ ಅಡಿಯಿಡುತ್ತೀಯನು. ಇತ್ತ ನೋಡು ಪ್ರಿಯೆ, ಹಸಿರುಡುಗೆಯಿಂದ ಅಲಂಕೃತಗೊಂಡ ಈ ನಿಸರ್ಗ ದೇವತೆ ನಮ್ಮಂತ ನವ ಪ್ರೇಮಿಗಳನ್ನು ಬೇಗ ಬೇಗ ಬನ್ನಿರೆಂದು ತಲೆಬಾಗಿ ಸ್ವಾಗತಿಸುತ್ತಿರುವುದು. ಇಂತಹ ಮನಮೋಹಕ ಸಮಯವನ್ನು, ಸೃಷ್ಟಿ ಸೌಂದರ್ಯವನ್ನು ಸವಿದು ಆನಂದಿಸುತ್ತಿರುವ ನಾವೇ ಅದೃಷ್ಟವಂತರಲ್ಲವೇ?
ಹೌದು ರಾಜೇಂದ್ರ, ನೋಡಿ, ಈ ಸೃಷ್ಟಿಯ ಸೌಂದರ್ಯವನ್ನ ನೋಡಿ ಅನುಭವಿಸುತ್ತಿರುವ ಈ ಮಾನವನ ಜನ್ಮ ತುಂಬಾ ಸಾರ್ಥಕ. ಅದು ಅಲ್ಲದೆ ಈ ಸೃಷ್ಟಿ ಸೌಂದರ್ಯವನ್ನ ಅದು ಎಷ್ಟು ಹೊಗಳಿದ್ರು ಕೂಡ ಮುಗಿಯಲಾರ್ದು ಅಲ್ವೇನು?
ಕವಿಯ ಕಲ್ಪನೆಗೆ ಮೀರಿರುವ ಈ ಸೃಷ್ಟಿ ಸೌಂದರ್ಯವನ್ನು ನಮ್ಮಂಥವರು ವರ್ಣಿಸಲು ಸಾಧ್ಯವೇ? ಮಮತಾ, ಈ ಸೃಷ್ಟಿ ಸೌಂದರ್ಯದ ಸವಿಯನ್ನು ಸವಿಯುತ್ತಿರುವ ನನ್ನ ಆತ್ಮಕ್ಕೆ ಈ ನಿನ್ನ ಕೋಗಿಲೆಯ ಕಂಠದಿಂದ ಒಂದು ಗಾನಾಮೃತ ಹಾಡಿ ಮತ್ತಷ್ಟು ಸವಿಯಾಗಿಸುವೆಯಾ ಈ ನನ್ನ ಮನವನ್ನ?
ಹ್ಮ್? ಏನು, ನಾನ್ ಹಾಡ್ಬೇಕಾ? ಇಲ್ಲಪ್ಪ, ನಾನ್ ಹಾಡೋದಿಲ್ಲ. ಎಷ್ಟೇ ಆಗ್ಲಿ ನಾನೇನು ನಿಮ್ಮಂಥ ಗಾನಕೋಗಿಲೆ ಅಲ್ವಲ್ಲ.
ಅಯ್ಯೋ ಹುಚ್ಚಿ, ಕವಿಯ ಮನ ಮೆಚ್ಚಿದ ಮಧುಮಾಸದ ಕೋಗಿಲೆಗಿಂತ ನಿನ್ನ ಸ್ವರ ಮಧುರವಾಗಿದೆ. ಅದಕ್ಕಾಗಿ ತಡ ಮಾಡದೆ ನುಡಿಸೊಂದು ಪ್ರೇಮಗಾನ.
ಆಯ್ತು, ಆದ್ರೆ ನನ್ನ ಹಾಡಿನ ಜೊತೆಲಿ ನೀವು ಕೂಡ ಈ ನಿಮ್ಮ ಹಾಡಿನ ತಾಳವನ್ನು ಬಯಸ್ಬೇಕು.
ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆ ಇರುವೆ. ಈ ಲೋಕ ಮರೆಯದೆ ನೆನೆಯುವ, ಹೊಸ ಇತಿಹಾಸವ ನಲ್ಲೆ ನಾ ಮರೆಯುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುತನಕ ಜೊತೆ ಇರುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುತನಕ ಜೊತೆ ಇರುವೆ. ಈ ಲೋಕ ಮರೆಯದೆ ನೆನೆಯುವ ಹೊಸ ಇತಿಹಾಸವ ನಲ್ಲೆ ನಾ ಮರೆಯುವೆ. ಜೀವ ಹೋಗುತನಕ ಜೊತೆ ಇರುವೆ. ನಿನ್ನ ಕಂಗಳ ಕಡಲಲ್ಲಿ ಮೀನಾಗಿ ಈಜುವೆನು. ತಾರಂಗಳ ಬೆಳಗಿದ ಅಂಗಳದ ತಂದಿರುವೆ. ಆ ದೇವನ ಮುಸ್ಸಂಜೆಯು ವರದಾನವು ಪೂರ್ಣ ಜನ್ಮ ಬಂಧನ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುತನಕ ಜೊತೆ ಇರುವೆ.
ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುತನಕ ಜೊತೆ ಇರುವೆ. ಈ ಲೋಕ ಮರೆಯದೆ ನೆನೆಯುವ ಹೊಸ ಇತಿಹಾಸದ ಅಲ್ಲನ ಬರೆಯುವೆ. ಜೀವ ಹೋಗುತನಕ ಜೊತೆ ಇರುವೆ.
ಈ ಆನಂದಮಯ ರಸಗಳಿಗೆಯನ್ನು ಕೊನೆಯವರೆಗೂ ಕಲ್ಪಿಸಿಕೊಡುವೆಯಾ?
ಯಾಕೆ ನನ್ನ ಮೇಲೆ ನಿಮಗೆ ಈ ನಮ್ಮ ಪ್ರೀತಿ ಮೇಲೆ ಇಷ್ಟೊಂದು ಅಪನಂಬಿಕೆ ಏನು?
ಅಪನಂಬಿಕೆ ಎಂದು ಹೇಳಲಿಲ್ಲ ಪ್ರಿಯೆ. ನೀನು ನನ್ನ ಹೃದಯ ಮಂದಿರ ಪ್ರವೇಶಿಸಿದ ಮರುಗಳಿಗೆಯಿಂದಲೇ ನನ್ನ ಅದೃಷ್ಟವೇ ಬದಲಾಗಿ ಹೋಗಿದೆ. ಹಾದಿ ಬೀದಿಯಲ್ಲಿ ಆಡುತ್ತಾ ಕಾಲ ಕಳೆಯುತ್ತಿದ್ದ ನಾನು ಇಂದು ಒಳ್ಳೆಯ ಗಾಯಕನೆಂದು ಹೆಸರು ಪಡೆದು ಎಲ್ಲರ ಮನೆ ಮಾತಾಗಿದ್ದೇನೆ. ನಾನು ಇಷ್ಟೊಂದು ಎತ್ತರಕ್ಕೆ ಬೆಳೆಯಲು ಕಾರಣ ನಿನ್ನ ಪ್ರೀತಿ. ಮುಂದೇನಾದರೂ ಹೆಚ್ಚು ಕಡಿಮೆಯಾದರೆ ಈ ನಿನ್ನ ಪ್ರೀತಿಯಿಂದಲೇ ಕಟ್ಟಿರುವ ಈ ನನ್ನ ಪ್ರೇಮಕೋಟೆ ಹುಸಿಯಾಗಿ ಕುಸಿದು ಬಿಡುತ್ತದೆ ಗೊತ್ತಾ?
ದಯವಿಟ್ಟು ಆ ರೀತಿಯೆಲ್ಲ ಮಾತಾಡಬೇಡ ರಾಜೇಶ್. ಈ ನಮ್ಮ ಪ್ರೇಮದ ಕೋಟೆ ಎಂದಿಗೂ ಕೂಡ ಕುಸಿದು ಬೀಳೋದಕ್ಕೆ ನಾನು ಬಿಡೋದಿಲ್ಲ, ಅದು ಬೀಳೋದೂ ಇಲ್ಲ.
ಈ ಭರವಸೆಯೇ ನನ್ನ ಪ್ರೇಮ ಕೋಟೆಯ ಭದ್ರ ಬುನಾದಿಯಾಗಿದೆ ಮಮತಾ. ಆದರೂ ಹುಚ್ಚು ಮನಸ್ಸು ಒಮ್ಮೊಮ್ಮೆ ಹತೋಟಿ ತಪ್ಪಿಬಿಡುತ್ತದೆ.
ಈ ನಮ್ಮ ಪ್ರೀತಿ ಎಂದೂ ಕೂಡ ಹತೋಟಿ ತಪ್ಪಿ ಹೋಗಲಾರದು. ಅಂದ ಹಾಗೆ ನೀವು ಎಲ್ಲಿಗೆ ಹೊರಡ್ತಿದ್ದೀರಿ?
ನಾಳೆ ಹೋಗಲಿರುವ ಪ್ರೋಗ್ರಾಂ ಪ್ರಾಕ್ಟೀಸಿಗೆ ಹೊರಟಿದ್ದೇನೆ ಮಮತಾ.
ಹಾಗೆ ಹಾಗಾದ್ರೆ ನಾನೇನು ಬರಲಿ?
ಹೋಗುವ ಮುನ್ನ ಮತ್ತಷ್ಟು ಸವಿಯಾಗಿಸಿ ಹೋಗುವೆಯಾ ಈ ನನ್ನ ಮನವನ್ನ?
ಹಾಗೆ.